ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಗಣಿತ ಪ್ರಕಾಶ ಭಾಗ ಎರಡು ಪುಟ ಸಂಖ್ಯೆ ಅರವತ್ತಾರರಲ್ಲಿ ಬರ್ತಕ್ಕಂಥ ಆಯತಗಳಲ್ಲಿ ಒಂದು ಅನ್ವೇಷಣೆ ಅಂತೇಳಿ A B is equal to ಏಳು centimetre, B C is equal to ನಾಲ್ಕು ಸೆಂಟಿಮೀಟರ್ ಇರುವಂತೆ ಒಂದು ಎ ಬಿ ಸಿ ಡಿ ಆಯತವನ್ನ ರಚನೆ ಮಾಡ್ಕೋಬೇಕು. ನೋಡಿ, ತಾವು ಗಮನಿಸ್ತಾ ಇದ್ರೆ ಇಲ್ಲಿ ಒಂದಿಷ್ಟು ಚಿತ್ರಗಳನ್ನು ಕೊಟ್ಟಿದ್ದಾನೆ. ಎಕ್ಸ್ ಅನ್ನು ಎಕ್ಸ್ ಇದೆಯಲ್ಲ, ಎಕ್ಸ್ ಅನ್ನು ಎ ಡಿಯ ನೇರದಲ್ಲಿ ಎಲ್ಲಿ ಬೇಕಾದರೂ ಚಲಿಸುವ ಬಿಂದು ಎಂದು ಭಾವಿಸಿ. ನೋಡಿ, ಈ ಎ ಡಿ ಬಾಹುವಿನ ಮೇಲೆ ಎಕ್ಸ್ ಇಲ್ಲಿಂದ ಇಲ್ಲಿವರೆಗೆ, ಎ ಇಂದ ಡಿ ವರೆಗೆ ಎಲ್ಲಿ ಬೇಕಾದ್ರೂ ಚಲಿಸಬಹುದು. ಅದೇ ರೀತಿ ವೈ ಬಿಂದು ಇದೆಯಲ್ಲ, ಅದು ಬಿ ಸಿ ರೇಖಾಖಂಡದ ಮೇಲೆ, ಬಾಹುವಿನ ಮೇಲೆ ಎಲ್ಲಿಂದ ಎಲ್ಲಿ ಬೇಕಾದರೂ ಕೂಡ ಚಲಿಸಬಹುದು ಅಂತೇಳಿ ಭಾವಿಸಬೇಕು. ನೋಡಿ, ಎಕ್ಸ್ ಅನ್ನು ಎ ಅಥವಾ ಡಿ ಬಿಂದುಗಳ ಮೇಲೆಯೂ ಇಡಬಹುದು. ಎಕ್ಸ್ ಅನ್ನ ತಾವು ಗಮನಿಸಿ ನೋಡಿ, ಎಕ್ಸ್ ಅನ್ನ ಎ ಬಿಂದು, ಈ ಬಿಂದು ಅಥವಾ ಈ ಬಿಂದು, ಈ ಬಿಂದುಗಳ ಮೇಲೆ ಬೇಕಾದ್ರೂ ಕೂಡ ಇಡಬಹುದು. ಅದೇ ರೀತಿ ವೈ ಅನ್ನ ವೈ ಅನ್ನ ಬಿ ಮತ್ತು ಸಿ ಈ ಬಿಂದುಗಳ ಮೇಲೆ ಬೇಕಾದ್ರೂ ಕೂಡ ಇಡಬಹುದು. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಎ ಇಂದ ಎಕ್ಸ್ಗೆ ಎ ಇಂದ ಎಕ್ಸ್ಗೆ ಐದು ಮಿಲಿಮೀಟರ್ ಇದೆ. ಅದೇ ರೀತಿ ಬಿ ಸಿ ಇಂದ ವೈ, ಸಿ ಇಂದ ವೈಗೆ ಒಂದು ಸೆಂಟಿಮೀಟರ್ ಇದೆ, ಅಂದ್ರೆ ಬಿ ಇಂದ ವೈಗೆ ಮೂರು ಸೆಂಟಿಮೀಟರ್ ಅಂತೇಳಿ ಇಲ್ಲಿಂದ ಇಲ್ಲಿಗೆ ಒಂದು ಸೆಂಟಿಮೀಟರ್ ಇದೆ. ಸೊ ಅದೇ ರೀತಿ ಇಲ್ಲಿ ಎ ಇಂದ ಎಕ್ಸ್ಗೆ ಒಂದು ಸೆಂಟಿಮೀಟರ್, ಬಿ ಇಂದ ವೈಗೆ ಎರಡು ಸೆಂಟಿಮೀಟರ್, ನಂತರ ಇದು ಕರ್ಣ ಡಿ ಇಂದ ಬಿ ಗೆ ಒಂದು ಕರ್ಣವನ್ನು ಎಳೆದರೆ ಇಲ್ಲಿ ಎಕ್ಸ್ ವೈನ ಉದ್ದ ಎಷ್ಟು, ಇಲ್ಲಿ ಎಕ್ಸ್ ವೈನ ಉದ್ದ ಎಷ್ಟು, ಇಲ್ಲಿ ಎಕ್ಸ್ ವೈನ ಉದ್ದ ಎಷ್ಟು, ಇಲ್ಲಿ ಅಂದ್ರೆ ಎ ಮತ್ತು ಬಿ ಬಿಂದುಗಳ ಮೇಲೆ ಎಕ್ಸ್ ವೈನ ಎಳೆದ ಎಳೆಯಲಾಗಿದೆ, ಇಲ್ಲಿ ಇದರ ಉದ್ದ ಎಷ್ಟು ಅಂತೇಳಿ ನಾವು ಕಂಡುಹಿಡಿಬೇಕಾಗತ್ತೆ. ನೋಡಿ, ಆ ಯಾವ ಸ್ಥಾನದಲ್ಲಿ ಎಕ್ಸ್ ಮತ್ತು ವೈ ಬಿಂದುಗಳು ಅತ್ಯಂತ ಹತ್ತಿರದಲ್ಲಿರುತ್ತವೆ, ಅವು ಯಾವಾಗ ಅತ್ಯಂತ ದೂರದಲ್ಲಿರುತ್ತವೆ, ನಿಮ್ಮ ಅಂತರ್ದೃಷ್ಟಿ ಏನು ಹೇಳುತ್ತದೆ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಅಂತೇಳಿ. ಯಾವ ಸ್ಥಾನಗಳಲ್ಲಿ ಎಕ್ಸ್ ಮತ್ತು ವೈ ಬಿಂದುಗಳು ಅತ್ಯಂತ ಹತ್ತಿರದಲ್ಲಿರ್ತವೆ ಅಂತ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಎ ಮತ್ತು ಬಿ ಬಿಂದು ಅಥವಾ ಡಿ ಮತ್ತು ಸಿ ಬಿಂದುವಿನಲ್ಲಿದ್ದಾಗ ಅತ್ಯಂತ ಹತ್ತಿರದಲ್ಲಿರ್ತವೆ, ಇದಕ್ಕಿಂತ ಹತ್ತಿರದಲ್ಲಿರಕ್ಕೆ ಸಾಧ್ಯ ಇಲ್ಲ. ಯಾವಾಗ ದೂರ ಇರ್ತವೆ? ಎ ಮತ್ತು ಸಿ ಕರ್ಣ ಅಥವಾ ಡಿ ಬಿ, ಇಲ್ಲಿ ಈ ಬಿಂದು ಈ ರೀತಿ ಡಿ ಬಿ ನಲ್ಲಿದ್ದಾಗ ಅಥವಾ ಎ ಸಿ ನಲ್ಲಿದ್ದಾಗ ಅತ್ಯಂತ ದೂರದಲ್ಲಿರುತ್ತವೆ. ಅದರ್ವೈಸ್ ಇಲ್ಲಿ ಎ ಡಿ ಮೇಲೆ ಎಕ್ಸ್ ಬಿಂದು, ಎ ಡಿ ಮೇಲೆ ಎಕ್ಸ್ ಬಿಂದು, ಬಿ ಸಿ ಮೇಲೆ ವೈ ಬಿಂದು ಚಲಿಸ್ತಾ ಚಲಿಸ್ತಾ ಬಂದಾಗ ಅಳತೆಯಲ್ಲಿ ವೇರಿಯೇಷನ್ಸ್ ಆಗ್ತಾ ಹೋಗ್ತವೆ. ನೋಡಿ, ಈಗ ನೀವು ಊಹಿಸಿರೋದನ್ನು ಪರೀಕ್ಷಿಸಲು ಎಕ್ಸ್ ಮತ್ತು ವೈ ಬಿಂದುಗಳನ್ನು ಬಾಹುಗಳ ಮೇಲೆ ಇರಿಸಿ ಅವುಗಳು ಎಷ್ಟು ಹತ್ತಿರದಲ್ಲಿವೆ ಅಥವಾ ಎಷ್ಟು ದೂರದಲ್ಲಿವೆ ಎಂದು ಅಳತೆ ಮಾಡಿ. ಇದೇ ರೀತಿ ಒಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಇದಕ್ಕೆ ಪೂರ್ವದಲ್ಲಿ ನೋಡಿ, ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ನಾನು ಇಲ್ಲಿ ಒಂದು ಏಳು ಸೆಂಟಿಮೀಟರ್ ಡಿ ಸಿ ಮತ್ತು ಎ ಬಿ ಏಳು ಸೆಂಟಿಮೀಟರ್ ಮತ್ತೆ ಇದು ಬಿ ಸಿ ಅಭಿಮುಖ ಬಾಹು ಎ ಡಿ ನಾಲ್ಕು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಆಯತವನ್ನು ರಚನೆ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಂದು ಆಯತವನ್ನು ರಚನೆ ಮಾಡ್ಕೋಬೇಕಾಗ್ತದೆ. ರಚನೆ ಮಾಡಿಕೊಂಡು ಈ ಒಂದು ಆಯತದಲ್ಲಿ ಬೇರೆ ಬೇರೆ ಅಳತೆ ಇರತಕ್ಕಂಥ ಆಯತದಲ್ಲಿ ಬೇರೆ ಬೇರೆ ಆಗಿರುತ್ತೆ. ನೋಡಿ, ಎ ಇಂದ ಎ ಇಂದ ನಾನು ಸಿಗೆ ಒಂದು ಕರ್ಣವನ್ನು ಎಳೆದಿದ್ದೇನೆ. ನೋಡಿ, ಇದು ಏಳು ಸೆಂಟಿಮೀಟರ್, ಇದು ಏಳು ಸೆಂಟಿಮೀಟರ್, ಅಭಿಮುಖ ಬಾಹುಗಳು ನಾಲ್ಕು ಸೆಂಟಿಮೀಟರ್, ಏಳು ಸೆಂಟಿಮೀಟರ್ ಮತ್ತು ನಾಲ್ಕು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಆಯತವನ್ನು ರಚನೆ ಮಾಡಿಕೊಂಡು ನಾನು ಕರ್ಣಗಳಿಗೆ ಎಳೆದಾಗ ಎ ಇಂದ ಸಿಗೆ ಒಂದು ಕರ್ಣವನ್ನು ಎಳೆದಿದ್ದೇನೆ. ಅದು ಎಂಟು ಪಾಯಿಂಟ್ ಒಂದು ಸೆಂಟಿಮೀಟರ್ ಇದೆ, ಎಂಟು ಪಾಯಿಂಟ್ ಒಂದು ಸೆಂಟಿಮೀಟರ್ ಇದೆ. ಅರ್ಥ ಆಗ್ತಾ ಇದೆಯಾ? ಎರಡನೆಯದು ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಎ ಇಂದ ಎಕ್ಸ್ಗೆ, ಎ ಇಂದ ಎಕ್ಸ್ಗೆ ನೀವು ಪುಟ ಸಂಖ್ಯೆ ಅರವತ್ತೇಳನ್ನು ಗಮನಿಸಬಹುದು. ಎ ಇಂದ ಎಕ್ಸ್ಗೆ ನೋಡಿ, ಇದು ಐದು ಮಿಲಿಮೀಟರ್ ದೂರದಲ್ಲಿದೆ. ಎ ಇಂದ ಎಕ್ಸ್ಗೆ ಐದು ಮಿಲಿಮೀಟರ್ ದೂರದಲ್ಲಿದೆ. ಅದೇ ರೀತಿ ಬಿ ಇಂದ ವೈ, ಬಿ ಇಂದ ವೈ ಟೆಕ್ಸ್ಟ್ ಬುಕ್ ಅರವತ್ತೇಳನೇ ಪುಟ ನೋಡ್ಬೋದು ನೀವು. ಬಿ ಇಂದ ವೈಗೆ ಮೂರು ಸೆಂಟಿಮೀಟರ್ ದೂರದಲ್ಲಿದೆ, ಮೂರು ಸೆಂಟಿಮೀಟರ್. ಆಗ ಈ ಒಂದು ರೇಖಾಖಂಡವನ್ನು ಅಳತೆ ಮಾಡಿದಾಗ ಎಷ್ಟು ಬಂತು ನಮಗೆ? ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಇತ್ತು. ಬಿ ಇಂದ ವೈಗೆ ಮೂರು ಸೆಂಟಿಮೀಟರ್ ದೂರ ಚಲಿಸಿದ್ದೀನಿ ವೈ ಬಿಂದುವನ್ನ. ಎ ಇಂದ ಎಕ್ಸ್ಗೆ ಪಾಯಿಂಟ್ ಅಂದ್ರೆ ಐದು ಮಿಲಿಮೀಟರ್ ದೂರವನ್ನ ನಾನು ಎಕ್ಸ್ ಬಿಂದುವನ್ನು ಚಲಿಸಿದ್ದೇನೆ. ಚಲಿಸಿದಾಗ ಈ ರೇ ಈ ರೇಖೆಯನ್ನು ಅಳಿತೀನಲ್ಲ, ಅವಾಗ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಬರುತ್ತೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡಿ, ತಾವು ಗಮನಿಸ್ತಾ ಇನ್ನೊಂದು ಅದೇ ಅಳತೆಯದು ಆಯತ. ಎ ಇಂದ ಎಕ್ಸ್, ಇದು ಎಕ್ಸ್, ಇದು ವೈ. ಎ ಇಂದ ಎಕ್ಸ್ ಅನ್ನ ಒಂದು ಸೆಂಟಿಮೀಟರ್, ಬಿ ಇಂದ ವೈ ಅನ್ನು ಕೂಡ ಒಂದು ಸೆಂಟಿಮೀಟರ್ ನಾನು ಆ ಬಿಂದುವನ್ನು ಚಲಿಸಿದಾಗ ಇದು ಅಳತೆ ಎಷ್ಟು ಬರುತ್ತೆ? ಸೇಮ್ ಏಳು ಸೆಂಟಿಮೀಟರ್ ಬರುತ್ತೆ, ಏಳು ಸೆಂಟಿಮೀಟರ್ ಬರುತ್ತೆ. ಇನ್ನೊಂದು ಮೂರನೇ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಎ ಇಂದ ಎಕ್ಸ್, ಅಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಎ ಇಂದ ಎಕ್ಸ್, ಎ ಇಂದ ಎಕ್ಸ್ ಇದು ಒಂದು ಸೆಂಟಿಮೀಟರ್. ನಂತರ ಬಿ ಇಂದ ವೈ, ಬಿ ಇಂದ ವೈ ಎರಡು ಸೆಂಟಿಮೀಟರ್ ಅಂತ ಇಟ್ಕೊಳ್ಳಿ. ಬಿ ಇಂದ ವೈ ಎರಡು ಸೆಂಟಿಮೀಟರ್. ಆವಾಗ ಈ ಒಂದು ಅಳತೆ ಅಂತರ ಎಷ್ಟು ಬರುತ್ತೆ? ಏಳು ಪಾಯಿಂಟ್ ಎರಡು ಸೆಂಟಿಮೀಟರ್ ಬರುತ್ತೆ. ಈ ರೀತಿ ಬೇರೆ ಬೇರೆ ಬಿಂದುವಿನಲ್ಲಿ ಇಟ್ಟುಕೊಂಡು ನೀವು ಒಂದು ಮೂರು ನಾಲ್ಕು ಒಂದೇ ಅಳತೆಯ ಮೊ ಒಂದು ನಾಲ್ಕು ಆಯತಗಳನ್ನ ರಚನೆ ಮಾಡ್ಕೊಂಡು ಬೇರೆ ಬೇರೆ ಬಿಂದುವಿನಲ್ಲಿ ಇಟ್ಟುಕೊಂಡು ನೀವು ಅಳತೆಯನ್ನ ಮಾಡಬೇಕಾಗುತ್ತೆ. ಆಗ ಅಳತೆಗಳು ವೇರಿಯೇಷನ್ಸ್ ಆಗ್ತಾ ಹೋಗ್ತವೆ. ಯಾವಾಗ ಎ ಬಿ ಬಿಂದುವಿನಲ್ಲಿದ್ದಾಗ ನೋಡಿ, ಎ ಮತ್ತು ಎ ಮತ್ತು ಬಿ ಬಿಂದುವಿನಲ್ಲಿ ಎಕ್ಸ್ ಮತ್ತು ವೈಗಳು ಎ ಬಿ ಬಿಂದುವಿನಲ್ಲಿದ್ದಾಗ ಅಥವಾ ಡಿ ಸಿ ಬಿಂದುವಿನಲ್ಲಿದ್ದಾಗ ಇದರ ಉದ್ದ ಎಷ್ಟಿರುತ್ತೆ ಅದೇ ಅಷ್ಟೇ ಇರುತ್ತೆ, ಅದೇ ಅದರ ಕನಿಷ್ಠ ಉದ್ದ. ನಂತರ ಕರ್ಣಗಳಿಗೆ ಎ ಸಿ ಕರ್ಣ ಅಥವಾ ಡಿ ಬಿ ಕರ್ಣದ ಮೇಲೆ ಬಂದಾಗ ಎಕ್ಸ್ ಅಂತಕ್ಕಂಥದ್ದು ಇಲ್ಲಿ ಬಂದು ವೈ ಅಂತಕ್ಕಂಥದ್ದು ಇಲ್ಲಿದ್ದಾಗ, ಅಥವಾ ಎಕ್ಸ್ ಅನ್ನೋದು ಎ ಬಿಂದುವಿನಲ್ಲಿದ್ದು ವೈ ಅನ್ನೋದು ಸಿ ಬಿಂದುವಿನಲ್ಲಿದ್ದಾಗ ಅವು ಬಹಳ ದೂರದಲ್ಲಿ ಇರುತ್ತವೆ. ಅದೇ ರೀತಿ ಎ ಇಂದ ಡಿ ವರೆಗೆ ನೀವು ಚಲಿಸ್ತಾ ಹೋದಾಗ, ಬಿ ಇಂದ ಸಿ ವರೆಗೆ ಚಲಿಸ್ತಾ ಹೋದಾಗ ಅಳತೆಗಳಲ್ಲಿ ವೇರಿಯೇಷನ್ಸ್ ಆಗ್ತಾ ಹೋಗುತ್ತೆ. ಆದ್ರೆ ಒಂದ್ ತಿಳ್ಕೊಬೇಕು ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದ್ ಸೆಂಟಿಮೀಟರ್, ಇಲ್ಲಿಂದ ಇಲ್ಲಿಗೆ ಒಂದ್ ಸೆಂಟಿಮೀಟರ್ ಸೇಮ್ ಚಲಿಸಿದಾಗ ಇದು ಏನು ಎಷ್ಟು ಬಾಹುವಿನ ಅಳತೆ ಎಷ್ಟಿದೆ ಅಷ್ಟೇ ಇರುತ್ತೆ. ಆದ್ರೆ ಇಲ್ಲಿಂದ ಇಲ್ಲಿ ಬೇರೆ ಅಳತೆ, ಇಲ್ಲಿಂದ ಇಲ್ಲಿ ಬೇರೆ ಅಳತೆ ಆದಾಗ ಅಳತೆಗಳು ವೇರಿಯೇಷನ್ಸ್ ಆಗ್ತಾ ಹೋಗ್ತವೆ. ಈ ಒಂದು ಕಾನ್ಸೆಪ್ಟ್ ಮಗುವಿಗೆ ಬೆಳೀಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಟಾಪಿಕ್ ಅನ್ನು ಇಡಲಾಗಿದೆ. ನೋಡಿ, ಇದನ್ನ ಇನ್ನೂ ಚಿಕ್ಕದಾಗಿ ಬರೆಯುವ ರೀತಿ ಇದೆಯೇ? ಎಲ್ಲಾ ವಾಕ್ಯಗಳಲ್ಲಿ ಎಕ್ಸ್ ಮತ್ತು ವೈಗಳ ಸ್ಥಾನ. ಈ ರೀತಿ ನೀವು ಆಯತಗಳನ್ನ ರಚನೆ ಮಾಡ್ಕೊಂಡು ಬೇರೆ ಬೇರೆ ಬಿಂದುವಿನಲ್ಲಿ ಇಟ್ಟುಕೊಂಡು ರಚನೆ ಅಳತೆಯನ್ನ ಮಾಡ್ತಾ ಹೋಗ್ಬೇಕು. ನೋಡಿ, ಇಲ್ಲಿ ಎಕ್ಸ್ ಮತ್ತು ವೈಗಳು ಕ್ರಮವಾಗಿ ಎ ಮತ್ತು ಬಿ ಗಳಿಂದ ಸಮದೂರದಲ್ಲಿದ್ದಾಗ, ನಾನು ಅಲ್ಲೇ ಹೇಳಿದೆ ಹಿಂದಿನ ಅಳತೆಯಲ್ಲಿ ಆ ಎ ಇಂದ ಎಕ್ಸ್ ಒಂದ್ ಸೆಂಟಿಮೀಟರ್, ಬಿ ಇಂದ ಎಕ್ ವೈ ವೈ ಒಂದ್ ಸೆಂಟಿಮೀಟರ್ ಇದ್ದಾಗ ಎಷ್ಟಿರುತ್ತೆ ಅಂತ. ಆ ಎ ಇಂದ ಎಕ್ಸ್ ಗೆ ಐದು ಮಿಲಿಮೀಟರ್, ಬಿ ಇಂದ ವೈಗೆ ಐದು ಮಿಲಿಮೀಟರ್ ಇತ್ತು ಅಂದ್ರೆ ಇದು ಸೇಮ್. ಈಗ ಬಾಹುವಿನ ಅಳತೆ ಏಳು ಸೆಂಟಿಮೀಟರ್ ಅಂದ್ರೆ ಏಳೇ ಇರುತ್ತೆ. ಇದು ಎ ಇಂದ ಎಕ್ಸ್ ಒಂದ್ ಸೆಂಟಿಮೀಟರ್, ಬಿ ಇಂದ ವೈಗೆ ಬಿ ಇಂದ ವೈಗೆ ಒಂದ್ ಸೆಂಟಿಮೀಟರ್, ಇದು ಏಳು ಸೆಂಟಿಮೀಟರ್ ಸೇಮ್. ಅಂದ್ರೆ ಇವು ಸಮ ಅಂತರದಲ್ಲಿ ಚಲಿಸಿದಾಗ, ಯಾವಾಗ ಎ ಡಿ ಮತ್ತು ಬಿ ಸಿ ಮೇಲೆ ಸಮ ಅಂತರದಲ್ಲಿ ಎಕ್ಸ್ ಮತ್ತು ವೈ ಬಿಂದುಗಳು ಚಲಿಸ್ತಾ ಹೋದಾಗ ಅಳತೆಯಲ್ಲಿ ವೇರಿಯೇಷನ್ಸ್ ಆಗಲ್ಲ. ಆ ಬಾಹುವಿನ ಉದ್ದ ಎಷ್ಟಿರುತ್ತೆ ಅಷ್ಟೇನೆ ಇರುತ್ತೆ. ಆತ್ಮೀಯರೇ, ನೀವು ಇನ್ನೂ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.